ನಮಸ್ತೆ, ನಾನು ದೇವಕಿ. ಮೈಸೂರು ದಸರಾ ಅಂತಂದರೆ ಸಾಕು, ಅದೊಂದು ಹಬ್ಬದ ವಾತಾವರಣ. ಯಾವಾಗಲೂ ಅಷ್ಟೇ, ದಸರಾ ಹಬ್ಬ ಬರ್ತಾ ಇದ್ದ ಹಾಗೆಯೇ ಮೈಸೂರಿನ ಎಲ್ಲ ವಿವಿಧ ಪ್ರಮುಖ ಪ್ಲೇ ಸ್ಥಳಗಳಲ್ಲಿ ವಿಶೇಷವಾಗಿ ಲೈಟಿಂಗ್ ವ್ಯವಸ್ಥೆ ಆಗಿರ್ಬೋದು, ಫಲಪುಷ್ಪ ಪ್ರದರ್ಶನ ಆಗಿರ್ಬೋದು, ಎಲ್ಲವನ್ನು ಆಯೋಜನೆ ಮಾಡ್ತಾರೆ. ನಾವು ಅಷ್ಟೇ ಮೈಸೂರಲ್ಲಿ ಇದ್ದರೆ ಈ ಥರ ದಸರಾ ಟೈಮಲ್ಲೆಲ್ಲ ಈ ಕ್ರೌಡಲ್ಲೆಲ್ಲ ಹೊರಗಡೆ ಹೋಗೋದು ಕಡಿಮೆ. ಆದರೂ ಇದು ನಾಳೆ ದಸರಾ ಅಂದರೆ ಆಯುಧ ಪೂಜೆ ಇವತ್ತು. ಇವತ್ತಿನ ದಿನ ಒಂದು ರೌಂಡ್ ಹೋಗಿ ಬರುವ ಸಂಜೆ ಅಂತ ಅಂದ್ಕೊಂಡು ಪೂಜೆ ಎಲ್ಲ ಆದ ನಂತರ ಹೊರಟಿದ್ವಿ. ವಿಶೇಷವಾಗಿ ಇಲ್ಲೂ ಅಷ್ಟೇ ಫಲಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡಿದರು. ವಿವಿಧ ಆಕೃತಿಗಳಲ್ಲಿ ಪುಷ್ಪಗಳ ಜೋಡಣೆಯಿಂದ ಅದು ಇನ್ನಷ್ಟು ಕಂಗೊಳಿಸ್ತಾ ಇತ್ತು. ನಾವು ಅಂದ್ಕೋತೀವಿ, ಮೊದಲೆಲ್ಲ ನಾನು ಅಂದ್ಕೊಂಡಿದ್ದು ಪ ಕುಪ್ಪಣ್ಣ ಪಾರ್ಕಲ್ಲಿ ಮಾತ್ರ ಅಂತ ಅಂದ್ಕೊಂಡಿದ್ದಿದ್ದು ಫಲಪುಷ್ಪ ಪ್ರದರ್ಶನ. ಇವಾಗ ಹಾಗಲ್ಲ, ತುಂಬ ಕಡೆ ಅರೇಂಜ್ ಮಾಡಿದ್ದಾರೆ. ನಾವು ಗೂಗಲ್ ಸರ್ಚ್ ಮಾಡಿದರೆ ನಮಗೆ ಗೊತ್ತಾಗ್ತದೆ. ಸೊ ಇಲ್ಲೂ ಅಷ್ಟೇ ನೀಟಾಗಿ ಅರೇಂಜ್ ಮಾಡಿದರು. ಸ್ಪೆಷಲ್ ಏನಪ್ಪ ಅಂತಂದರೆ, ನಾವು ಬಂದ್ವಿ ಆಯಿತಾ, ಬಂದು ಒಳಗಡೆ ಟಿಕೆಟ್ ಕೌಂಟ್ರಿಗೆ ಅಂತ ಹೋದರೆ ಅಲ್ಲಿ ದೊಡ್ಡವರಿಗೆ ನೂರು ರೂಪಾಯಿ, ಚಿಕ್ಕವರಿಗೆ ಐವತ್ತು ರೂಪಾಯಿ ಅಂತ ಇತ್ತು. ಆಮೇಲೆ ಇಲ್ಲ, ಟಿಕೆಟ್ ಇಲ್ಲ, ನೀವೆಲ್ಲ ಹೋಗಿ ಅಂತಂದರು. ಎಲ್ಲರೂ ಹಾಗೆ ಕಳಿಸ್ತಾ ಇದ್ರು. ಮೋಸ್ಟ್ಲಿ ಅಲ್ಲಿ ಹಬ್ಬ ದಸರಾ ಪ್ರಯುಕ್ತ ಫ್ರೀ ಎಂಟ್ರಿ ಅಂತ ಇತ್ತು ಅಂತ ಅನಿಸ್ತದೆ. ಇವೆಲ್ಲ ನಮಗೆ ಗೊತ್ತೇ ಇಲ್ಲ ನೋಡಿ ಮೈಸೂರಲ್ಲಿ ಇದ್ರೂ. ಹಾಗಾಗಿ ಒಂದು ಫ್ರೀ ಕೆ ಆರ್ ಎಸ್ ದರ್ಶನ ಮಾಡಿಕೊಂಡು ಬಂದ್ವಿ. ಏನಪ್ಪ ಅಂತಂದರೆ, ಈ ಸಂಜೆ ಆಗ್ತಾ ಇದ್ದ ಹಾಗೇನೆ ಈ ನೀರಿನ ಕಾರಂಜಿ ಕಲರ್ಫುಲ್ಲಾಗಿ ಕಾಣಿಸ್ತದೆ ಲೈಟಿಂಗಲ್ಲಿ. ಆ ದಸರಾ ಪ್ರಯುಕ್ತ ಇನ್ನಷ್ಟು ಆಕರ್ಷಣೀಯವಾಗಿ ಹಾಕಿರ್ತಾರೆ ಲೈಟಿಂಗನ್ನೆಲ್ಲ. ಸಂಜೆ ಆಗ್ತಾ ಇದ್ದ ಹಾಗೇನೆ ನೋಡೋದೇ ಚಂದ. K R S musical fountain ಆಗಿರ್ಬೋದು, ಈ ಸಣ್ಣ ಸಣ್ಣ ಫೌಂಟನ್ಗಳಲ್ಲೆಲ್ಲ ಜಗಮಗಿಸ್ತಾ ಇರ್ತದೆ. ತುಂಬ ಬೇಜಾರದ ಸಂಗತಿ ಅಂತಂದರೆ, ನಮ್ಮದು ಯಾವುದೇ ಸ್ಥಳ ಆಗಿರ್ಬೋದು, ಅಲ್ಲಿ ನಾವು ಹಾಕುವಂತಹ ವೇಸ್ಟ್ ಪ್ಲಾಸ್ಟಿಕ್ ಆಗಿರ್ಬೋದು, ತಿಂದಂತಹ ತಿನಿಸುಗಳ ಪ್ಯಾಕೆಟ್ ಆಗಿರ್ಬೋದು, ಅದನ್ನು ಸರಿಯಾದ ವ್ಯವಸ್ಥೆಯಲ್ಲಿ ನಾವು ಹಾಕಿ ಹಾಕಿದರೆ ಈ ಕೆ ಆರ್ ಎಸ್ ಆಗಿರ್ಬೋದು, ಬೇರೆ ಯಾವುದೇ ಸ್ಥಳನೂ ಆಗಿರ್ಬೋದು, ಇನ್ನಷ್ಟು ಅಂದವಾಗಿ ಕಾಣಿಸ್ತದೆ. ಅದೆಲ್ಲ ನಮ್ಮ ಕೈಲಿದೆ. ಎಲ್ಲವನ್ನು ನಮ್ಮ ಕರ್ತವ್ಯ ಅಂತ ಅಂದ್ಕೊಂಡು ಹೋದ ಕಡೆಯಲ್ಲೆಲ್ಲ ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಬಂದರೆ ಇಂತಹ ಒಂದು ಏನು ಆಕರ್ಷಣೀಯ ಸ್ಥಳ ಮತ್ತು ಏನು ಐತಿಹಾಸಿಕ ಸ್ಥಳಗಳೆಲ್ಲ ಇನ್ನಷ್ಟು ಅದ್ಭುತವಾಗಿ ನಮ್ಮ ಕಣ್ಣಿಗೆ ಕಾಣಿಸ್ತದೆ. ಸಂಜೆ ಆಗ್ತಾ ಇದ್ದ ಹಾಗೆಯೇ ಮನೋರಂಜನೆಯಾಗಿ ಆಕರ್ಷಣೀಯವಾಗಿ ಕಾಣಿಸ್ತದೆ ಈ ಲೈಟ್ ಬೆಳಕಲ್ಲಿ ಕಾರಂಜಿಗಳು. ಹಾಗೆಯೇ ಇಲ್ಲಿ ಮ್ಯೂಸಿಕಲ್ ಫೌಂಟೇನ್ ಫೇಮಸ್ ಆಯಿತಾ. ಸಂಜೆ ಆಗ್ತಾ ಇದ್ದಾನೆ ಅದು ಟೈಮಿಂಗ್ಸ್ ಇರ್ತದೆ.
ಎಂಟು ಗಂಟೆಗೇನೋ ಸ್ಟಾರ್ಟ್ ಆಗುತ್ತೆ, ಏಳು ಗಂಟೆಗೇನೋ ಸ್ಟಾರ್ಟ್ ಆಗ್ತದೆ ಅದನ್ನು ಅನಿಸ್ತದೆ. ನಾವು ಹೋದಾಗ ನಡೀತಾ ಇತ್ತು. ಒಂದು ರೌಂಡ್ ಹೋಗಿ ಬರುವಷ್ಟೊತ್ತಿಗೆ ಕತ್ತಲೆ ಆಗೋಯಿತು. ನಾವು ಅದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ನಾವು ಮೊದಲು ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಎಲ್ಲ ಈ ಬ್ರಿಡ್ಜಲ್ಲೆಲ್ಲ ಹೋಗ್ತಿದ್ವಿ, ಅಂದರೆ ಅಣೆಕಟ್ಟೆ ಮೇಲೆ ಹೋಗ್ತಾ ಇದ್ವಿ. ಇವಾಗೆಲ್ಲ ಬಿಡಲ್ಲ, ಅದು ಗೇಟ್ ತೆಗೆಯುವಂಥ ಟ್ರೈನು. ಇವಾಗ ಬಿ ಬಿಗಿ ಭದ್ರತೆ ಇರೋದ್ರಿಂದ ಸುಮಾರು ವರ್ಷಗಳಿಂದ ಈ ಅಣೆಕಟ್ಟೆ ಮೇಲೆ ಯಾರನ್ನು ಬಿಡಲ್ಲ. ಏನಪ್ಪ ಅಂತಂದರೆ ನಾವು ದೂರದಿಂದ ನೋಡ್ಬೋದಷ್ಟೇ. ನೀರು ಅಷ್ಟೇ, ನೋಡೋದಕ್ಕೆ ಮಾತ್ರ ಲಕ್ಷಾಂತರ ಜನಗಳು ದೂರದ ಊರಿಂದೆಲ್ಲ ಬರ್ತಾರೆ. ಅದನ್ನು ಹಾಗೇನೆ ನೀಟಾಗಿ ಕಾಪಾಡ್ಕೊಂಡು ಹೋದರೆ, ಕ್ಲೀನಾಗಿದ್ದರೆ ನಮಗೂ ಇನ್ನಷ್ಟು ಖುಷಿ ಇರುತ್ತೆ ಅಲ್ವಾ. ಕೆ ಆರ್ ಎಸ್ದು ಪ್ರಮುಖ ಆಕರ್ಷಣೆ ಅಂದರೆ ಮ್ಯೂಸಿಕಲ್ ಫೌಂಟೇನ್. ಅದನ್ನು ಹಾಗೆ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ತುಂಬ ಕ್ರೌಡ್ ಇತ್ತು. ಹೋಗೋದು ಮುಖ್ಯ ಅಲ್ಲ, ವಾಪಸ್ ಬಂದು ನಾವು ಪಾರ್ಕಿಂಗಿಂದ ವಾಪಸ್ ರೋಡಲ್ಲಿ ಬರೋದಿದೆಯಲ್ಲ, ಅದು ಇನ್ನೂ ಕಷ್ಟನೇ. ಹಾಗೆ ಮ್ಯೂಸಿಕಲ್ ಫೌಂಟೇನ್ ನೋಡಿಕೊಂಡು ನಾವು ಹೊರ ಬಂದ್ವಿ.